ಅವರು ಮೊದಲನೇದಾಗಿ ದಯಮಾಡಿ ಅವರೆಲ್ಲರನ್ನೂ ಕೂಡ ಆಹ್ವಾನಿಸಬೇಕು. ನಾನು ಮುಖ್ಯವಾಗಿ ನಮ್ಮ ಹಿರಿಯ ಹೋರಾಟಗಾರ ಬಸವರಾಜ್ ಅವರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ, ಉಳಿದಂತವರೆಲ್ಲರನ್ನು ಪರಿಚಯ ಮಾಡಿಸಿ ಸ್ವಾಗತಿಸಬೇಕು ಅಂತ ಅವರಲ್ಲಿ ನಾನು ಮೊದಲು ಕೇಳ್ಕೊತಾ ಇದ್ದೀನಿ.
ಈ ಒಂದು ಎಸ್ ಡಿ ಪಿ I ಮತ್ತು ಅಂಬೇಡ್ಕರ್ ಜಾತ್ರಾ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲ ಎಸ್ ಡಿ ಪಿ I ಒಡನಾಡಿಗಳೇ ಹಾಗೂ ಇಲ್ಲಿ ನೆರೆದಂತ ಎಲ್ಲ ನಮ್ಮ ಆತ್ಮೀಯ ಬಂಧುಗಳೇ ಹಾಗೂ ನಮ್ಮ ಕರ್ನಾಟಕ ದಲಿತ ಸಂಘಟನೆ ಒಕ್ಕೂಟದ ರಾಜ್ಯ ಸಂಚಾಲಕರಾದ ಬಿ ಆರ್ ಭಾಸ್ಕರ್ ಸರ್ ಹಾಗೂ ಕರ್ನಾಟಕ ದಲಿತ ಸಂಘಟನೆಗಳ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎ ಕೆ ರಂಗಪ್ಪನವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಹಾಗೂ ಹಾವೇರಿ ಜಿಲ್ಲೆಯ ಸಂತೋಷ್ ಕುಮಾರ್ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಹಾಗೆಯೇ ರಾಣೆಬೆನ್ನೂರು ಮಲ್ಲೇಶ್ ಅವರು ತಾಲೂಕು ಸಂಚಾಲಕರು ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಹರಿಹರ ತಾಲೂಕು ಮಂಜುನಾಥ್ ಕೊಪ್ಪಳ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಹಾಗೆಯೇ ಇಲ್ಲಿ ಕಲಾ ತಂಡ ಮತ್ತು ಈ ವೇದಿಕೆ ಮೇಲೆ ಎಲ್ಲ ಗಣ್ಯರು ಆಗಮಿಸಿದ್ದಾರೆ. ನಮ್ಮ ಹಿರಿಯರಾಗಿರ್ತಕ್ಕಂಥ ಎಸ್ ಡಿ ಪಿ I ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಅಫ್ಸರ್ ಕೊಡ್ಲಿಪೇಟೆ ಸರ್ ಅವರು ಬಹಳ ಹಿಂದಿನಿಂದಲೂ ಕೂಡ ನಾವು ಜೊತೆಯಲ್ಲಿ ಹೋರಾಟ ಮಾಡ್ಕೊಳ್ತಾ ಬಂದಿದ್ವಿ. ಅವರು ಕೂಡ ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ನಮ್ಮ ಜಕಾವಲ್ಲ ಇಸ್ಮಾಯಿಲ್ ಅವರು ಎಸ್ ಡಿ ಪಿ I ಜಿಲ್ಲಾ ಅಧ್ಯಕ್ಷರು ಹಾಗೆ ಅವರು ಕೂಡ ಬಂದಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಆಮೇಲೆ ಶಾಹಿ ಅವರು ಕೂಡ ಈಗ ಹೊಸದಾಗಿ ಜಿಲ್ಲಾ ಎಸ್ ಡಿ ಪಿ I ಅಧ್ಯಕ್ಷರಾಗಿದ್ದಾರೆ ದಾವಣಗೆರೆ, ಅವರು ಕೂಡ ಆಗಮಿಸಿದ್ದಾರೆ. ಅವರ ತಂಡ ಮತ್ತು ಪದಾಧಿಕಾರಿಗಳು ಕೂಡ ಬಂದಿದ್ದಾರೆ. ಇವರೆಲ್ಲರೂ ಕೂಡ ನಾನು ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತಾ ಮತ್ತು ಈ ಜಾಥದ ಕಲಾ ತಂಡ ಮತ್ತು ಜಾಥದಲ್ಲಿ ಭಾಗವಹಿಸತಕ್ಕಂತ ಎಲ್ಲ ಅಣ್ಣ ತಮ್ಮಂದಿರಿಗೂ ಸಹೋದರಿಗೂ ಎಲ್ಲರೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಈಗ ನಮ್ಮ ರಾಜ್ಯ ಪ್ರಧಾನ
ನಮ್ಮ ಚಲೋ ಬೆಳಗಾವಿ ಅಂಬೇಡ್ಕರ್ ಜಾಥಾ ಇವತ್ತು ಹರಿಹರದ ದಲಿತ ಸಂಘಟನೆಗಳ ಸಂಸ್ಥಾಪಕ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿ ಸ್ಥಳ ಚೈತ್ಯವನವನ್ನ ತಲುಪಿದೆ. ಆ ಹಿರಿಯರ ಆಶೀರ್ವಾದವನ್ನು ಪಡೆದು ನಾವು ಮುಂದೆ ಸಾಗಬೇಕಾಗಿದೆ. ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕು ಮತ್ತು ಎಪ್ಪತ್ತೈದನೇ ಇಸ್ವಿನಲ್ಲಿ ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಪ್ರಾರಂಭವಾದಂತಹ ದಲಿತ ಸಂಘರ್ಷ ಸಮಿತಿಯ ಸಂಸ್ಥಾಪಕರಲ್ಲಿ ಒಬ್ಬರು. ಅವರು ಪ್ರೊಫೆಸರ್ ಆಗಿದ್ದುಕೊಂಡು ಈ ಜಾತಿಯ ಕಾರಣಕ್ಕೆ ಇದ್ದಂತಹ ತಾರತಮ್ಯ, ಮೇಲು ಕೀಳು, ಅಸ್ಪೃಶ್ಯತೆ, ದೌರ್ಜನ್ಯ, ದಬ್ಬಾಳಿಕೆಗಳ ವಿರುದ್ಧ ಹೋರಾಟವನ್ನು ಮಾಡ್ಕೊಂಡು ಬರಬೇಕು ಅಂತ ಅಂದ್ಕೊಂಡು ಈ ದಲಿತ ಸಂಘರ್ಷ ಸಮಿತಿಯನ್ನು ಕರ್ನಾಟಕದಲ್ಲಿ ಹುಟ್ಟಾಕಿದಂತಹ ಪುಣ್ಯಾತ್ಮರು.
ಅವರು ಆ ಹೋರಾಟದಲ್ಲಿ ಅನುಭವಿಸಿದಂತಹ ನೋವುಗಳಿಗೆ ಲೆಕ್ಕವಿಲ್ಲ. ಇದೇ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅವರ ಕಣ್ಣು ಮುಂದೆನೆ ಚೂರು ಚೂರಾಗಿ ಹೋಗ್ತಾ ಇರ್ಬೇಕಾದ್ರೆ ಬಹಳ ನೊಂದುಕೊಂಡು ಕೆಲವು ಮಾತುಗಳು ಹೇಳ್ತಾರೆ. ಅದರಲ್ಲಿ ಅಲ್ಲಿ ಬರ್ದಿದೆ ನೋಡಿ, ಅದು ಕೂಡ ಒಂದು. ದಲಿತರ ಗುಡಿಸಲುಗಳಲ್ಲಿ ಹೋರಾಟದ ಹಣತೆಯನ್ನ ಹಚ್ಚಿದ್ದೇನೆ, ಹೊರಗೆ ಬಿರುಗಾಳಿ ಬೀಸುತ್ತಿದೆ. ಅದನ್ನು ಬರ್ದಿಲ್ಲ. ಹೊರಗೆ ಬಿರುಗಾಳಿ ಬೀಸುತ್ತಿದೆ, ಒಳಗೆ ಹಣತೆ ಆರದಂತೆ ಕಾಪಾಡಿಕೊಳ್ಳಿ ಅಂತ ಹೇಳ್ತಾರೆ. ಕರ್ನಾಟಕದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ದಲಿತರ ಪರವಾಗಿ ಒಂದು ಹೋರಾಟದ ಕಿಚ್ಚನ್ನು ಹಚ್ಚಿದಂತಹ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರು ಹೊರಗಡೆ ಬಿರುಗಾಳಿ ಬೀಸ್ತಾರೆ, ನಿಮ್ಮ ಶತ್ರುಗಳು, ನಿಮ್ಮ ಹಿತೈಷಿಗಳಂತೆ ಕಾಣಿಸಿಕೊಳ್ಳುವಂತಹ ನಯವಂಚಕರು, ಜಾತಿವಾದಿಗಳು, ದಬ್ಬಾಳಿಕೆಕೋರರು, ದೌರ್ಜನ್ಯಕೋರರು ಎಲ್ಲರೂ ಕೂಡ ಈ ದೀಪವನ್ನ, ಈ ಹೋರಾಟವನ್ನ ಆರಿಸ್ಬಿಡ್ಬೇಕು ಅನ್ನುವಂತಹ ಕುತಂತ್ರವನ್ನ ಹೇಳ್ತಾ ಇದ್ದಾರೆ. ಬಿರುಗಾಳಿ ಅದು, ಆದ್ರೆ ಗುಡಿಸಲಲ್ಲಿರುವಂತಹ ಹಣೆ ಹಣತೆಯನ್ನ ಜೋಪಾನದಿಂದ ಕಾಪಾಡಿಕೊಳ್ಳಿ ಅಂತ ಹೇಳೋದು. ಅವರ ಕೊಟ್ಟಗಳಿಗೆ ಅವರ ಸಾಯುವ ಕೆಲವು ದಿವಸಗಳ ಮುಂಚೆ ಅವ್ರು ಹೇಳಿದ ಸತ್ಯ, ಕಟು ಸತ್ಯ ಏನು ಅಂತಂದ್ರೆ, ನಾನು ಈ ಸಂಘರ್ಷ ಸಮಿತಿ ಅನ್ನುವಂತಹ ಒಂದು ಹೋರಾಟದ ಸಂಘಟನೆಯನ್ನ ಪ್ರಾರಂಭ ಮಾಡೋದ್ರ ಬದಲು ನಾನು ರಾಜಕಾರಣವನ್ನ ಮಾಡಿದ್ದಿದ್ರೆ ಈ ರಾಜ್ಯದ ಅಧಿಕಾರವನ್ನು ಹಿಡಿತಾ ಇದ್ದೆ. ಅವ್ರ ಕೊನೆಗಾಲದಲ್ಲಿ ಅರ್ಥವಾದಂತಹ ಸತ್ಯ ಇದು. ನಾನೆಲ್ಲ ದಲಿತ ಮಿತ್ರರು, ದಲಿತ ಸಂಘಟನೆಗಳ ಮಿತ್ರರಿಗೂ ಕೂಡ ನಾನು ಕೇಳ್ಕೊಳ್ಳೋದು, ಮೂವತ್ತು ವರ್ಷಗಳ ಕಾಲ ನಾನು ನನ್ನ ಜೀವನವನ್ನ ಬೆಟ್ಟಕ್ಕೆ ಕಲ್ಲು ಹೊಡೆಯುವಂತ ಕೆಲಸದಲ್ಲಿ ಕಳೆದು ಬಿಟ್ಟೆ ಅಂತ ಹೇಳ್ತಾರೆ. ಅಂದ್ರೆ ದಲಿತ ಸಂಘರ್ಷ ಸಮಿತಿಗೆ ಮೂವತ್ತು ವರ್ಷ ಹೋರಾಟ ಮಾಡ್ತಾ ಮಾಡ್ತಾ ಬೀದಿಲೇ ಕಳೆದ್ವಿ, ಬೀದಿಲೇ ಉಳಿದ್ವಿ, ಬೀದಿಲೇ ನಮ್ಮ ಜೀವನ ಕಳೆದು ಹೋಗ್ತಾ ಇದೆ. ಇದು ರಾಜಕೀಯೇತರವಾದಂತಹ ಸಂಘಟನೆ ಅಂತ ನಾವು ಕರೀದೆ ರಾಜಕಾರಣವನ್ನ ನಾವು ಮಾಡಿದ್ದಿದ್ರೆ ವಿಧಾನಸೌಧದಲ್ಲಿ ಕೂರ್ತಿದ್ದೆ ಅಂತ ಹೇಳ್ತಿದ್ರು. ಇಡೀ ಕರ್ನಾಟಕದಾದ್ಯಂತಹ ಹೋರಾಟದ ಕಿಚ್ಚನ್ನು ಹಚ್ಚಿದಂತಹ ಪುಣ್ಯಾತ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರು ಕೋಲಾರದಲ್ಲಿ ಎಲೆಕ್ಷನ್ ನಿಂತ್ಕೋತಾರೆ. ಈ ಜನ ಬಾಬಾ ಸಾಹೇಬರು ಕೊಟ್ಟಂತ ರಿಸಲ್ಟ್ ಅನ್ನೇ ಕೊಟ್ಟರು, ಠೇವಣಿ ಬರೋದಿಲ್ಲ. ಈ ದೇಶಕ್ಕೆ ಎಲ್ರಿಗೂ ಓಟಿನ ಹಕ್ಕನ್ನ ಕೊಡಿಸ್ತಾರೆ ಬಾಬಾ ಸಾಹೇಬರು, ಎಲೆಕ್ಷನ್ ನಿಂತ್ಕೋತಾರೆ, ಅವರು ಠೇವಣಿ ಬರೋದಿಲ್ಲ. ಓಟಿನ ಹಕ್ಕನ್ನೇ ಕೊಡಿಸಿದ್ರೆ ಓಟ್ ಹಾಕೋದಿಲ್ಲ. ನಿಮ್ಮ ಹಕ್ಕು, ಅಧಿಕಾರ, ನಿಮ್ಮ ಬದುಕು, ಬವಣೆ ಎಲ್ಲವನ್ನೂ ಕೂಡ ಹೇಗಿರ್ಬೇಕು ಅಂತ ನಿರ್ಧಾರ ಮಾಡೋ ಜೊತೆ ಅದು ಅದ್ರ ಜೊತೆ ಜೊತೆ ನಿಂತು ಹೋರಾಟ ನಡೆದಂತಹ ಪುಣ್ಯಾತ್ಮ ಎಲೆಕ್ಷನ್ ನಿಲ್ತಾರೆ, ಠೇವಣಿ ಬರೋದಿಲ್ಲ. ಈ ಜನಕ್ಕೆ ಯಾರು ಬೇಕಾಗುತ್ತೆ ಅಂತಂದ್ರೆ ದರೋಡೆಕೋರರು, ದಗಾಕೋರರು, ವ್ಯಭಿಚಾರಿಗಳು, ಅತ್ಯಾಚಾರಿಗಳು, ಅನಾಚಾರಿಗಳು, ಹಣ ಚೆಲ್ಬರೋರು. ಈ ಸತ್ಯ ಅರ್ಥ ಆಗಿ ಅವತ್ತು ಅವ್ರು ಹೇಳ್ತಾರೆ, ನನ್ನ ಜೀವನದ ಮೂವತ್ತು ವರ್ಷಗಳು ನಾನು ಬೆಟ್ಟಕ್ಕೆ ಕಲ್ಲೂರು ಕೆಲಸವನ್ನ ಮಾಡ್ಬಿಟ್ಟೆ ಅಂತ. ಹಾಗಾಗಿ ಸ್ನೇಹಿತರೆ, ನಾನು ನಿಮ್ಮಲ್ಲಿ ಹೇಳ್ಕೊಳ್ಳೋದು, ನಮ್ಮ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾವನ್ನ ಒಂದು ರಾಜಕೀಯ ಸಂಘಟನೆಯಾಗಿ ನೀವು ನೋಡಬೇಕು. ರಾಜಕಾರಣ ಮಾಡಲೇಬೇಕು, ರಾಜಕೀಯ ಅಧಿಕಾರವನ್ನು ಇರಬೇಕು. ನಾವು ಯಾರಿಗಾದ್ರೂ ತೊಂದರೆ ಆದಾಗ ಮಾತ್ರೆ ಎತ್ಕೊಂಡು ಹೋಗ್ತೀವಿ, ಆಕ್ಸಿಜನ್ ತಗೊಂಡು ಹೋಗ್ತೀವಿ. ಇದೆಲ್ಲ ಇವರ ಸಮಾಧಿ ಮುಂದೆ ನಿಂತು ಹೇಳ್ಬೇಕಾಗಿರೋ ಮಾತು. ಯಾಕಂದ್ರೆ ಅವ್ರು ಮಾಡಿದ್ದನ್ನ ಅವ್ರಿಗೆ ಸೇವೆ ಮಾಡಕ್ ಬರ್ತೀವಿ. ಮಳೆ ಬಂದು ಮನೆಗೆ ನೀರು ಬಂತು, ಅಲ್ಲಿ ನೋಡೋಗ್ತೀವಿ, ನೀರು ತೆಗೆದು ಬಿಸಾಕಕ್ಕೆ. ಇನ್ಯಾರೋ ಸಮಸ್ಯೆ ಆಯ್ತು, ಇನ್ಯಾರೋ ಆಸ್ಪತ್ರೆ ಬ್ಲಡ್ ಬೇಕು, ಎಲ್ಲದಕ್ಕೂ ಹೋಗ್ತೀವಿ, ಎಲ್ಲ ಮಾಡ್ತೀವಿ. ಆದ್ರೆ ನಾವು ಎತ್ತಿದ ಕೈ. ಇಡೀ ಇಂಡಿಯಾದಲ್ಲಿ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದವ್ರ ತರದ ಸೋಷಿಯಲ್ ಸರ್ವಿಸ್ ಮಾಡೋರು ಮಂಡ್ಯ ಬೆಂಗಳೂರು ಮಾಡ್ಕೊಳ್ತಾರೆ. ಇಂಥ ಒಂದು ಒಂದು ಭ್ರಮೆಗೆ ಒಳಗಾಗಿ ಈ ಸಮುದಾಯದ ಹಕ್ಕು ಅಧಿಕಾರಗಳನ್ನ ಕಳ್ಕೊಂಡು ಕಳ್ಕೊತಾ ಇದ್ದೀವಿ. ರಾಜಕೀಯ ಅಧಿಕಾರದ ಮಹತ್ವದ ಬಗ್ಗೆ ಕೊಟ್ಟ ಕಡೆಯ ದಿನಗಳಲ್ಲಿ ಮಾತಾಡುವಂತಹ ಪುಣ್ಯಾತ್ಮರ ಸಮಿತಿಯಲ್ಲಿ ನಾವು ನಮ್ಮ ಮನಸ್ಸಿನಲ್ಲಿ ಒಂದು ಏನೋ ಒಂದು ನಿರ್ಧಾರವನ್ನು ಕೈಗೊಳ್ಳಬೇಕಾಗಿದೆ. ನಾವು ಈ ಸಮಾಜದ ಪರವಾಗಿ ಸೇವೆಯನ್ನ ಮಾಡೋದ್ರ ಜೊತೆ ಜೊತೆಯಲ್ಲಿ ನಾವು ನಿಜವಾದ ರಾಜಕಾರಣವನ್ನ ಮಾಡ್ತೀವಿ ಅನ್ನುವಂತಹ ಪ್ರಮಾಣವನ್ನ ನಾವೆಲ್ಲರೂ ಕೂಡ ಇಲ್ಲಿ ಸ್ವೀಕಾರ ಮಾಡಬೇಕಾಗ್ತದೆ. ಹಾಗಾಗಿ ಇನ್ನು ಮುಂದಿನ ಕಾರ್ಯಕ್ರಮ ಇದೆ, ಅಲ್ಲಿ ಹೆಚ್ಚಿನ ವಿಚಾರಗಳನ್ನ ಮಾತಾಡೋಣ. ಮತ್ತೆ ನನ್ನೆಲ್ಲ ದಲಿತ ಸಮುದಾಯದ ಬಂಧುಗಳಲ್ಲಿ ಸೆಟಲ್ ಆಗಿ ಮಾಡಬಾರ್ದು. ಎಸ್ ಡಿ ಪಿ ಶಿಸ್ತಿಗೆ ಬದ್ಧವಾಗಿರ್ಬೇಕು. ಏನ್ ವಿಚಾರ ಹೇಳ್ತಾರೆ ಒಂಚೂರು ಕೇಳಿಸ್ಕೋಬೇಕಾಗ್ತದೆ. ಅಲ್ಲಿ ಹೋಗೋಣ. ನಾನು ನನ್ನೆಲ್ಲ ದಲಿತ ಸಮುದಾಯದ ಬಂಧುಗಳಲ್ಲಿ, ಅಣ್ಣ ತಮ್ಮಂದರಲ್ಲಿ ನಾನು ವಿನಂತಿ ಮಾಡ್ತೀನಿ, ದಯಮಾಡಿ ಹರಿಹರದಲ್ಲಿರುವಂತಹ ವೇದಿಕೆ ಕಾರ್ಯಕ್ರಮಕ್ಕೆ ಬರಬೇಕು. ಒಳ ಮೀಸಲಾತಿ, ಕಾಂತರಾಜ್ ಆಯೋಗದ ವರದಿ, ಟು ಬಿ ಮೀಸಲಾತಿ, ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನೀವುಗಳು ಅಲ್ಲಿ ನಿಮ್ಮ ಮಾತನ್ನ ದಾಖಲು ಮಾಡಬೇಕು. ನಾವು ಇಡೀ ರಾಜ್ಯದಲ್ಲಿ ಮಾತಾಡ್ಕೊಂಡು ಬರ್ತಾ ಇದ್ದೀವಿ. ಈ ಜಿಲ್ಲೆಯಿಂದ ನೀವು ಈ ಜಾಥಾದ ನಾಯಕತ್ವವನ್ನು ವಹಿಸಿಕೊಂಡು ನಮ್ಮನ್ನ ಜಾಥಾದಲ್ಲಿ ಕರ್ಕೊಂಡೋಗಿ ಈ ಜಾಥಾದ ವಿಚಾರ ಏನಿದೆ ಅದನ್ನ ನೀವುಗಳಲ್ಲಿ ವೇದಿಕೆಯಲ್ಲಿ ಮಾತಾಡಬೇಕು ಅಂತ ನಾನು ನಮ್ಮೆಲ್ಲರಲ್ಲೂ ಕೂಡ ಪ್ರಾರ್ಥನೆ ಮಾಡ್ತಾ ಇಲ್ಲಿಂದ ಮುಂದೆ ಹೋಗೋದಕ್ಕೆ ನಮ್ಮೆಲ್ಲರಲ್ಲೂ ಅನುಮತಿಯನ್ನು ಕೇಳೋಣ. ಎಲ್ಲರಿಗೂ ಶುಭವಾಗಲಿ. ಜೈ ಭೀಮ್! ಜೈ ಭೀಮ್! ಜೈ ಭೀಮ್!
ನಾವು ನಡೆಸಿಕೊಂಡು ಬಂದ ಹೋರಾಟ ಇದು ನಿಮ್ಮ ಕೈಗೆ ಕೊಟ್ಟಿರುವೆ ಎಂದನು. ಶಕ್ತಿ ಇದ್ದರೆ ಮುಂದಕ್ಕೆ ನಡೆಸಿರೆಂದನು, ಇಲ್ಲದಿದ್ದರೆ ಹಿಂದಕ್ಕೆ ತಳ್ಳಬೇಡಿರೆಂದನು. ಸಂಧಾನಕ್ಕೆ ಶರಣಾಗದೆ ಹೋರಾಟಕ್ಕೆ ಮೃದುವಾಗದೆ.
ये कौन कौन है सुनील? हेलो, वालेकुम अस्सलाम।